ಸ್ನೇಹಿತರೆ, ಈ ಒಂದು ಘಟನೆಯಿಂದ ಸಂಪೂರ್ಣ ಮಾಹಿತಿ ತಿಳಿದುಕೊಂಡರೆ ಖಂಡಿತ ಮೈಯೆಲ್ಲ ರೋಮಾಂಚನ ಆಗುತ್ತೆ. ನೀವು ಬೆಂಗಳೂರಿನ ನಿವಾಸಿಗಳ? ಹಾಗಾದರೆ ಈ ವಿಡಿಯೋನ ತಪ್ಪದೆ ನೋಡಿ. ಬೆಂಗಳೂರಿನವರಲ್ಲ ಅಂದರೂ ಕೂಡ ಈ ವಿಡಿಯೋನ ಪೂರ್ತಿ ನೋಡಿ. ಈ ಒಂದು ಘಟನೆ ಪ್ರತಿಯೊಂದು ಮನೆ ಮಾಲೀಕರಿಗೆ ಸಂಬಂಧಪಟ್ಟಿದ್ದು. ಅಷ್ಟೇ ಅಲ್ಲದೆ ಒಂದು ಜೀವನದ ಪಾಠವಾಗಿ ಕೂಡ ಪರಿಣಮಿಸುತ್ತೆ. ಸ್ನೇಹಿತರೆ, ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಸ್ನೇಹಿತರೆ, ಬೆಂಗಳೂರಿನ ನಿವಾಸಿಗಳಾದ ಚಂದ್ರು ಮತ್ತು ಪಲ್ಲವಿ ಮದುವೆಯಾಗಿ 2 ವರ್ಷ ತುಂಬಿರುತ್ತೆ. ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾರೆ. ಗಂಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೆಂಡತಿ ಹೋಮ್ ಬೇಸ್ಡ್ ಫುಡ್ ಬಿಸ್ನೆಸ್ ಮಾಡ್ತಾ ಇರ್ತಾಳೆ. ಚಂದ್ರು ಕಷ್ಟಪಟ್ಟು ಸಾಲ ಸೂಲ ಮಾಡಿ 2 ಅಂತಸ್ತಿನ ಒಂದು ಹೊಸ ಮನೆ ಕಟ್ಟಿಸ್ತಾನೆ. 2 ಅಂತಸ್ತಿನ ಮನೆಯಲ್ಲಿ ಕೆಳಗಡೆ ಮನೆ ಚಂದ್ರು ಕುಟುಂಬ ವಾಸ ಮಾಡೋದಕ್ಕೆ, 1ನೇ ಅಂತಸ್ತಿನ ಮನೆ ಬಾಡಿಗೆ ಮನೆ. ಬಾಡಿಗೆ ಮನೆ ಇದ್ರೆ ಪ್ರತಿ ತಿಂಗಳು ಒಂದು ಇನ್ಕಮ್ ಇರುತ್ತೆ ಮತ್ತು ಲೋನ್ ಕಟ್ಟೋಕ್ಕೂ ಸಹಾಯ ಆಗುತ್ತೆ ಅಂತ ಚಂದ್ರು ಆಳವಾಗಿ ಯೋಚನೆ ಮಾಡಿ 2 ಅಂತಸ್ತಿನ ಮನೆ ಕಟ್ತಾನೆ. 12 ತಿಂಗಳ ಅವಧಿಯಲ್ಲಿ ಮನೆ ಕಟ್ತಾನೆ. ಗೃಹ ಪ್ರವೇಶ ಆಗುತ್ತೆ. ನಂತರ ಅಫಿಷಿಯಲ್ ಆಗಿ ಮನೆ ಮುಂದೆ ಬೋರ್ಡ್ ಬೀಳುತ್ತೆ, ಮನೆ ಬಾಡಿಗೆಗೆ ಇದೆ, ಸಂಪರ್ಕಿಸಿ ಅಂತ. ಸ್ನೇಹಿತರೆ, ಚಂದ್ರು ಮನೆ ಬಾಡಿಗೆ ಎಷ್ಟು ಗೊತ್ತಾ? ಬರೋಬ್ಬರಿ 50,000 ರೂಪಾಯಿ. ಇವರು ಮನೆ ಕಟ್ಟಿದ್ದು ಒಂದು ಪ್ರೈಮ್ ಏರಿಯಾದಲ್ಲಿ. ಪ್ರೈಮ್ ಏರಿಯಾ ಅಂದ ಮೇಲೆ ಬಾಡಿಗೆ ಕೂಡ ತುಂಬ ಹೆಚ್ಚಾಗೇ ಇರುತ್ತೆ. ಸಾಕಷ್ಟು ಜನ ಮನೆ ಬಾಡಿಗೆಗೆ ವಿಚಾರಿಸಿಕೊಂಡು ಬರ್ತಾರೆ. ಸುಮಾರು 6 ತಿಂಗಳು ಕಳೆದು ಹೋಗುತ್ತೆ, ಯಾರು ಕೂಡ ಮನೆ ಬಾಡಿಗೆಗೆ ಬರಲ್ಲ. ನಂತರ ಏನಾಗುತ್ತೆ ಅಂತಂದ್ರೆ, ಚಕ್ರಪಾಣಿ ಎಂಬ ಹೆಸರಿನ ಒಬ್ಬ ಹಿರಿಯರು ಮನೆ ಬಾಡಿಗೆ ಬಗ್ಗೆ ವಿಚಾರಿಸಲು ಬರ್ತಾರೆ. ವಯಸ್ಸು 70 ವರ್ಷ. ಚಕ್ರಪಾಣಿಯವರು ಚಂದುಗೆ ಕೇಳ್ತಾರೆ, ಮನೆ ಬಾಡಿಗೆ ಎಷ್ಟಿದೆ ಅಂತ. ಅದಕ್ಕೆ ಚಂದು ಹೇಳ್ತಾನೆ, 50,000 ರೂಪಾಯಿ ಬಾಡಿಗೆ, ಅಡ್ವಾನ್ಸ್ ಎಷ್ಟು ಬೇಕಾದರೂ ಕೊಡಿ ಅಂತ. ಇದಕ್ಕೆ ಒಪ್ಪಿದ ಚಕ್ರಪಾಣಿಯವರು, ಹೌದಾ ಸರಿ, ನಾನು ನಾಳೆಯಿಂದ ಬಾಡಿಗೆಗೆ ಬರ್ತೇನೆ, ನಾಳೆ ಅಡ್ವಾನ್ಸ್ ಕೊಡ್ತೇನೆ, ನೀವು ಬಾಡಿಗೆಗೆ ಹೇಳಿದ 50,000 ರೂಪಾಯಿ ನನಗೆ ಒಪ್ಪಿಗೆ ಇದೆ ಅಂತಾರೆ. ಬಾಡಿಗೆಗೆ ಏನೋ ಬರ್ತೀನಿ ಅಂತ ಹೇಳಿದ್ರಿ, ಆದರೆ ನೀವು ಯಾರು, ಒಬ್ಬರೇ ಇದ್ದೀರಾ, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ಮುಂಚೆ ಎಲ್ಲಿದ್ರಿ ಅಂತ ಚಂದ್ರು ಕೇಳ್ತಾನೆ. ಚಕ್ರಪಾಣಿ, ನಾನು ಒಬ್ಬ real estate agent, local real estate agent ಅಲ್ಲ, ಭಾರತ ದೇಶ ಸೇರಿ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲಿ ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿ ಕೆಲಸ ಮಾಡುತ್ತಾ ಇದ್ದೇನೆ. ನಾನು ತುಂಬ ಚೆನ್ನಾಗಿ ಸಂಪಾದನೆ ಮಾಡಿದ್ದೇನೆ. ಬಾಡಿಗೆ ಕೊಡೋದಕ್ಕೆ ಯಾವುದೇ ತೊಂದರೆ ನನಗಿಲ್ಲ. ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಅಮೆರಿಕದಲ್ಲಿ ಸೆಟಲ್ ಆಗಿದ್ದಾರೆ. ನಾನು ಬೆಂಗಳೂರಿಗೆ ಒಂದು ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ ಮಾಡೋದಕ್ಕೆ ಬಂದಿದ್ದೇನೆ. ಒಂದೆರಡು ವರ್ಷ ನನಗೆ ಬಾಡಿಗೆ ಮನೆ ಬೇಕು, ನಂತರ ನಾನು ಅಮೆರಿಕದಲ್ಲಿ ಸೆಟಲ್ ಆಗ್ತೇನೆ ಅಂತ ಚಂದ್ರು ಬಳಿ ಹೇಳ್ತಾರೆ. ಚಂದ್ರು ಬಹಳ ತಲೆ ಕೆಡಿಸಿಕೊಳ್ಳಲ್ಲ. ಮೊದಲೇ 6 ತಿಂಗಳು ಬಾಡಿಗೆ ಇಲ್ಲ, ಲಾಸಲ್ಲೇ ಇದ್ದೀನಿ, ಇವರಿಗೆ ಬೇಡ ಅಂದ್ರೆ ಮತ್ತೆ ನಷ್ಟ ಜಾಸ್ತಿ ಆಗುತ್ತೆ ಅಂತ ಯೋಚನೆ ಮಾಡಿ ಸರಿ ಅಂತ ಒಪ್ತಾನೆ. ಸ್ನೇಹಿತರೆ, ಈ 70 ವರ್ಷದ ಚಕ್ರಪಾಣಿ ಬೆಳಗ್ಗೆ ಕೆಲಸಕ್ಕೆ ಹೋದ್ರೆ ಮತ್ತೆ ಮನೆಗೆ ವಾಪಸ್ ಬರ್ತಾ ಇದ್ದಿದ್ದೆ ರಾತ್ರಿ ಆಗ್ತಾ ಇತ್ತು. ಚಕ್ರಪಾಣಿ ಸೂಟು ಬೂಟು ಹಾಕೊಂಡು ಸ್ಟೈಲ್ ಆಗಿ ಕಾರಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಪ್ರತಿದಿನ ಚಕ್ರಪಾಣಿಯವರು ಕೆಲಸಕ್ಕೆ ಹೋಗ್ತಾ ಇದ್ದುದನ್ನು ನೋಡಿ ಚಂದು ಮತ್ತು ಹೆಂಡತಿ ಮಾತನಾಡಿಕೊಳ್ತಾರೆ.
70 ವರ್ಷ ವಯಸ್ಸಾದರೂ ಇನ್ನೂ ಎಷ್ಟು ಲವಲವಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನೋಡಿದರೆ ನಾನು ಕೂಡ ಕಲಿಯಬೇಕು. ಚಕ್ರಪಾಣಿಯವರು ಒಂದು ಸ್ವಲ್ಪನೂ ಸೋಮಾರಿತನ ಮಾಡಲ್ಲ, ಆಕ್ಟಿವ್ ಆಗೇ ಇರ್ತಾರೆ. ಇವರ ಜೀವನದ ಶೈಲಿ ತುಂಬಾ ಚೆನ್ನಾಗೇ ಇದೆ ಅಂತ ಮಾತನಾಡಿಕೊಳ್ತಾರೆ. ಒಂದು ದಿನ ಏನಾಗುತ್ತೆ ಅಂತಂದ್ರ ಚಂದ್ರು ಅವರ ಹುಟ್ಟಿದ ಹಬ್ಬ ಬರುತ್ತೆ. ಮನೆಯಲ್ಲೇ ಬರ್ತ್ಡೇ ಪಾರ್ಟಿ ಹಮ್ಮಿಕೊಂಡಿರ್ತಾರೆ. ಬರ್ತ್ಡೇ ಪಾರ್ಟಿಗೆ ರಿಲೇಷನ್, ಫ್ರೆಂಡ್ಸ್, ಕೊಲೀಗ್ ಎಲ್ಲರೂ ಬರ್ತಾರೆ. ಹಾಗೆ ಚಕ್ರಪಾಣಿ ಕೂಡ ಬರ್ತಾರೆ. ಚಕ್ರಪಾಣಿ ಅವರು ಬರ್ತ್ಡೇ ಪಾರ್ಟಿಗೆ ಬಂದು ಎಂಜಾಯ್ ಮಾಡಿ ಗಿಫ್ಟ್ ಕೊಟ್ಟು ಮತ್ತೆ ಊಟ ಮಾಡಿಕೊಂಡು ಮನೆಗೆ ವಾಪಸ್ ಹೋಗ್ತಾರೆ. ನಂತರ ಚಂದ್ರು ಪಾರ್ಟಿ ಖುಷಿ ತುಂಬಾ ಹೊತ್ತು ಇರಲ್ಲ. ಯಾಕಪ್ಪ ಅಂತಂದ್ರೆ ಚಂದ್ರು ಮನೆಯಲ್ಲಿ ಇದ್ದ ಎಲ್ಲಾ ಒಡವೆಗಳು ಪಾರ್ಟಿ ದಿನ ಕಳ್ಳತನ ಆಗಿರುತ್ತೆ. ಚಂದ್ರು ಕಂಗಾಲಾಗ್ತಾನೆ. ತುಂಬಾ ಕಷ್ಟಪಟ್ಟು ಮಾಡಿಸಿಕೊಂಡ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಒಡವೆಗಳು ಯಾರೋ ಕದ್ದಿದ್ದಾರೆ ಅಂತ ಅಳುತ್ತಾ ಬೇಜಾರಿಂದ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಅಧಿಕಾರಿಗಳು ಚಂದ್ರುನ ಸಮಾಧಾನ ಮಾಡಿ, ಏನಾಯ್ತು ಹೇಳಿ, ಅಳಬೇಡಿ, ಹೆದರಬೇಡಿ, ನಾವಿದ್ದೇವೆ ಅಂತ ಚಂದ್ರುಗೆ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಬರ್ತ್ಡೇ ಪಾರ್ಟಿ ಇತ್ತು. ಬರ್ತ್ಡೇ ಪಾರ್ಟಿ ಮುಗಿದ ಮೇಲೆ ನಮ್ಮ ಮನೆಯಲ್ಲಿ ಇದ್ದ ಒಡವೆಗಳನ್ನು ಯಾರೋ ಕದ್ದಿದ್ದಾರೆ, ಯಾರು ಅಂತ ಗೊತ್ತಾಗುತ್ತಿಲ್ಲ. ನಾವು ತುಂಬಾ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಒಡವೆ ಮಾಡಿಸಿಕೊಂಡಿದ್ದೇವೆ. ದಯವಿಟ್ಟು ನೀವೇ ಕಾಪಾಡಬೇಕು, ಈ ಒಡವೆಯನ್ನು ನೀವೇ ಹುಡುಕಿ ಕೊಡಬೇಕು ಅಂತ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿಸಿಕೊಳ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇನ್ವೆಸ್ಟಿಗೇಷನ್ ಆರಂಭ ಮಾಡ್ತಾರೆ. ಬರ್ತ್ಡೇ ಪಾರ್ಟಿಗೆ ಬಂದಿದ್ದ ಪ್ರತಿಯೊಬ್ಬರನ್ನು ವಿಚಾರಣೆ ಮಾಡ್ತಾರೆ. ಅನುಮಾನ ಬಂದರೆ ಒಂದು ಲೀಸ್ಟ್ ಮಾಡ್ತಾರೆ. ಬಾಡಿಗೆದಾರ ಚಕ್ರಪಾಣಿ ಅವರಿಗೂ ಕೂಡ ಕೇಳ್ತಾರೆ, ಚಕ್ರಪಾಣಿ ಅವರೇ, ನೀವು ಕೂಡ ಬರ್ತ್ಡೇ ಪಾರ್ಟಿಗೆ ಬಂದಿದ್ರಿ, ಅನುಮಾನ ಬರುವಂತಹ ವಿಚಾರಗಳು ನಿಮ್ಮ ಕಣ್ಣಿಗೆ ಏನಾದರೂ ಬಿತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಚಕ್ರಪಾಣಿ ಹೇಳ್ತಾರೆ, ಪಾರ್ಟಿಗೆ ನೀಲಿ ಬಣ್ಣದ ಶರ್ಟ್ ಹಾಕೊಂಡು ಬಂದಿದ್ದ ಒಬ್ಬ ಹುಡುಗನ ಮೇಲೆ ಅನುಮಾನ ಇದೆ, ಆತ ತುಂಬಾ ನಿಗೂಢತೆಯಿಂದ ಓಡಾಡ್ತಾ ಇದ್ದ. ಚಂದ್ರು ಮನೆ ಪಕ್ಕದಲ್ಲೇ ಒಂದು ಬ್ಯಾಂಕ್ ಇರುತ್ತೆ. ಆ ಬ್ಯಾಂಕ್ ಹೊರಗಡೆ ಒಂದು CCTV ಕೂಡ ಇರುತ್ತೆ. CCTVಯಲ್ಲಿ ಚಂದ್ರು ಮನೆ ಬಾಗಿಲು ಸ್ಪಷ್ಟವಾಗಿ ಕಾಣುತ್ತೆ. ಚಂದ್ರು ಮನೆ ಒಳಗೆ ಯಾರು ಹೋಗ್ತಾರೆ, ಮನೆಯಿಂದ ಯಾರು ಹೊರಗಡೆ ಬರ್ತಾರೆ, ಎಲ್ಲ ರೆಕಾರ್ಡ್ ಆಗಿರುತ್ತೆ. ಬರ್ತ್ಡೇ ಪಾರ್ಟಿ ಸಮಯದಲ್ಲಿ ಯಾರ್ಯಾರು ಮನೆ ಒಳಗೆ ಹೋದ್ರು, ಯಾರ್ಯಾರು ಮನೆಯಿಂದ ಹೊರಗಡೆ ಬಂದ್ರು ಎಲ್ಲವನ್ನು CCTV ಫುಟೇಜಲ್ಲಿ ನೋಡ್ತಾರೆ. ಯಾರು ಕೂಡ ನೀಲಿ ಬಣ್ಣದ ಶರ್ಟ್ ಅನ್ನು ಧರಿಸಿರಲ್ಲ. ಚಕ್ರಪಾಣಿ ಅವರು ಕನ್ಫ್ಯೂಸ್ ಆಗಿರಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಸುಮ್ಮನಾಗ್ತಾರೆ. ಈ ಕೇಸನ್ನು ಕೈಗೆ ತಗೊಂಡಿದ್ದ ಇನ್ಸ್ಪೆಕ್ಟರ್ ಬೇರೆ ಕಡೆಯಿಂದನೂ ಯೋಚನೆ ಮಾಡಲು ಶುರು ಮಾಡ್ತಾರೆ. ಏನಪ್ಪಾ ಅಂತಂದ್ರೆ, ಚಂದ್ರು ಮನೆಗೆ ಹೋಗ್ತಾರೆ, ಪಾರ್ಟಿಗೆ ಬಂದಿದ್ದ ಹೊಸ ವ್ಯಕ್ತಿಗಳ ಲೀಸ್ಟ್ ಕೊಡಿ ಅಂತ ಕೇಳ್ತಾರೆ. ನನ್ನ ಬಾಡಿಗೆದಾರ ಚಕ್ರಪಾಣಿ ಅವರನ್ನು ಬಿಟ್ಟರೆ ಬೇರೆ ಯಾರು ಕೂಡ ಹೊಸಬರು ಇಲ್ಲ. ಪಾರ್ಟಿಗೆ ಬಂದವರೆಲ್ಲರೂ ನನ್ನ ಹಳೆ ಸ್ನೇಹಿತರೆ. ನಿನ್ನೆ ಮೊನ್ನೆಯಿಂದ ಸ್ನೇಹಿತರಾದವರಲ್ಲ, ಬರೋಬ್ಬರಿ 10-20 ವರ್ಷಗಳ ಹಳೆಯ ದೋಸ್ತುಗಳು. ನನ್ನ ಸ್ನೇಹಿತರು ಯಾರು ಕದಿಯುವಂತ ಸ್ಥಿತಿಯಲ್ಲಿ ಇಲ್ಲ. ಎಲ್ಲರೂ ಸಾಹುಕಾರರೇ ಮತ್ತು ಜೀವನದಲ್ಲಿ ತುಂಬಾ ಚೆನ್ನಾಗಿ ಸೆಟಲ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಲಕ್ಷ ಲಕ್ಷ ದುಡಿತಾ ಇದ್ದಾರೆ. ಸ್ನೇಹಿತರೆ, ನಂತರ ಪೊಲೀಸ್ ಅಧಿಕಾರಿಗಳಿಗೆ ಅತಿ ದೊಡ್ಡ ಒಂದು ಜ್ಯುವೆಲರಿ ಶಾಪಿಂದ ಫೋನ್ ಕರೆ ಬರುತ್ತೆ. ದಯವಿಟ್ಟು ಬೇಗ ವಜ್ರದ ಅಂಗಡಿಗೆ ಬನ್ನಿ, ಇಲ್ಲಿ ಕಳ್ಳತನ ಆಗಿದೆ ಅಂತ ಹೇಳ್ತಾರೆ. ಅಧಿಕಾರಿಗಳು ವಜ್ರದ ಅಂಗಡಿಗೆ ಹೋಗ್ತಾರೆ. ಏನಾಯ್ತು ಅಂತ ಕೇಳ್ತಾರೆ. ನಮ್ಮ ಅಂಗಡಿಗೆ ವಜ್ರ ಖರೀದಿ ಮಾಡೋದಕ್ಕೆ ಬಂದಿದ್ದ ಒಬ್ಬ ವೃದ್ಧ ಮೊದಲು ವಜ್ರ, ಬೆಳ್ಳಿ, ಬಂಗಾರ ಎಲ್ಲವನ್ನು ನೋಡ್ತಾನೆ. ಅರ್ಧ ದಿನ ನಮ್ಮ ಅಂಗಡಿಯಲ್ಲೇ ಇದ್ದ. ನಂತರ ನನಗೆ ಏನು ಬೇಡ, ಡಿಸೈನ್ಸ್ ಸರಿ ಇಲ್ಲ, ಕ್ವಾಲಿಟಿ ಸರಿ ಇಲ್ಲ ಅಂತ ಎದ್ದು ಹೋಗ್ತಾನೆ. ನಂತರ ಸ್ಟಾಕ್ ಚೆಕ್ ಮಾಡುವಾಗ ಒಂದು ವಜ್ರ ಡೂಪ್ಲಿಕೇಟ್ ಅಂತ ಗೊತ್ತಾಗುತ್ತೆ. ಒರಿಜಿನಲ್ ವಜ್ರವನ್ನು ತಗೊಂಡು ಅದೇ ರೀತಿಯ ಡೂಪ್ಲಿಕೇಟ್ ವಜ್ರವನ್ನು ಇಟ್ಟು ಹೋಗಿದ್ದಾನೆ. ನಂತರ CCTV footage ನೋಡಿದ ಅಧಿಕಾರಿಗಳಿಗೆ ಶಾಕ್ ಆಗುತ್ತೆ. ನಿಜವಾದ ವಜ್ರ ತಗೊಂಡು ಡೂಪ್ಲಿಕೇಟ್ ವಜ್ರ ಇಟ್ಟ ಕಿರಾತಕ ಬೇರೆ ಯಾರು ಅಲ್ಲ, ಅವರೇ ಚಕ್ರಪಾಣಿ. ಇನ್ಸ್ಪೆಕ್ಟರ್ ಚಕ್ರಪಾಣಿ ಅವರ ಮನೆಗೆ ಹೋಗಿ ಸ್ವಲ್ಪನೂ ಸಮಯ ವ್ಯರ್ಥ ಮಾಡದೆ ತಕ್ಷಣ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸ್ತಾರೆ. ಎಲ್ಲ ಸತ್ಯ ಹೊರಬೀಳುತ್ತೆ. ಈ 70 ವರ್ಷದ ಅಜ್ಜ ಒಬ್ಬ ಪ್ರೊಫೆಷನಲ್ ಕಳ್ಳ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ರೆ ಚಂದ್ರು ಅವರ ಮನೆಯನ್ನು ಸಂಪೂರ್ಣವಾಗಿ ದೋಚುವ ಪ್ಲಾನ್ ಇತ್ತಂತೆ. ಸ್ನೇಹಿತರೆ, ಈ ಚಕ್ರಪಾಣಿಯ ಟಾರ್ಗೆಟ್ ಹೊಸದಾಗಿ ನಿರ್ಮಾಣ ಆಗಿರುವ ಮನೆಗಳು. 50,000 ರೂಪಾಯಿ, 70,000, 1 ಲಕ್ಷ ರೂಪಾಯಿ ಇರುವ ಬಾಡಿಗೆ ಮನೆಗಳಿಗೆ ಹೋಗೋದು, ಮನೆ ಮಾಲೀಕರ ಬ್ರೈನ್ ವಾಶ್ ಮಾಡಿ ಮನೆಗೆ ಸೇರಿಕೊಳ್ಳೋದು. ಈ ಚಕ್ರಪಾಣಿ ಅಜ್ಜನಿಗೆ ಹೆಂಡತಿ ಆಗಲಿ ಮಕ್ಕಳಾಗಲಿ ಯಾರೂ ಇಲ್ಲ. ಈತ ಬೇರೆ ರಾಜ್ಯದಿಂದ ಬಂದವನು. ಬೇರೆ ರಾಜ್ಯದ ಮನೆಗಳಲ್ಲಿ ಮತ್ತು ಜ್ಯುವೆಲ್ರಿ ಶಾಪಲ್ಲಿ ಸಾಕಷ್ಟು ಕಳ್ಳತನ ಮಾಡಿದ್ದಾನೆ. ಕರ್ನಾಟಕದಲ್ಲಿ ಕಳ್ಳತನ ಮಾಡಿಕೊಂಡು ಸೆಟಲ್ ಆಗೋಣ ಅಂತ ಬಂದಿದ್ದಂತೆ. ಮನೆ ಮಾಲೀಕರಿಗೆ ಅನುಮಾನ ಬರಬಾರದು ಅಂತ ಸೂಟು ಬೂಟು ಹಾಕೊಂಡು ಕಾರಲ್ಲಿ ಕಳ್ಳತನ ಮಾಡೋದಕ್ಕೆ ಹೋಗ್ತಾ ಇದ್ದ. ಆದರೆ ಈಗ ಈ ಹಿರಿಯ ಕಳ್ಳ ಪೊಲೀಸರ ಅತಿಥಿಯಾಗಿದ್ದಾನೆ. ಸ್ನೇಹಿತರೆ, ನಮ್ಮ ಕರ್ನಾಟಕದ ಬೆಂಗಳೂರು ಪೊಲೀಸ್ ಅಧಿಕಾರಿಗಳು ಕೇವಲ ಒಂದೇ ದಿನದಲ್ಲಿ ಕೇಸ್ ಸಾಲ್ವ್ ಮಾಡಿ ಮುಗಿಸ್ಬಿಡ್ತಾರೆ. ಈ ಚಕ್ರಪಾಣಿಯ ಕೆಲಸ ಏನಪ್ಪಾ ಅಂತಂದ್ರೆ, ವಾರದಲ್ಲಿ 2-3 ದಿನ ಬಂಗಾರದ ಅಂಗಡಿಗೆ ಹೋಗೋದು, ವಜ್ರ, ಬಂಗಾರ, ಬೆಳ್ಳಿಯನ್ನು ಕದಿಯೋದು, ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡೋದು, ಲಕ್ಷಾಂತರ ರೂಪಾಯಿ ದುಡ್ಡು ಸಂಪಾದನೆ ಮಾಡೋದು. ನಮ್ಮ ಬೆಂಗಳೂರು ಪೊಲೀಸ್ ಅಧಿಕಾರಿಗಳಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು, ನಮ್ಮ ಕನ್ನಡದ ಪೊಲೀಸ್ ಅಧಿಕಾರಿಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮತ್ತೊಮ್ಮೆ ಪ್ರೂವ್ ಆಗಿದೆ. ಸ್ನೇಹಿತರೆ, ಬಾಡಿಗೆ ಕೊಡುವಾಗ ಬಾಡಿಗೆದಾರನ ಸಂಪೂರ್ಣ ಮಾಹಿತಿ ತಿಳಿದ ಮೇಲೆ ಮಾತ್ರ ಬಾಡಿಗೆ ಕೊಡಿ. ಮನಸ್ಸಿಗೆ ಸ್ವಲ್ಪ ಅನುಮಾನ ಬಂದರೂ ಕೂಡ ಅವರಿಗೆ ಬಾಡಿಗೆ ಕೊಡೋಕೆ ಹೋಗಬೇಡಿ. ಸ್ನೇಹಿತರೆ, ಈಗಿನ ಸಮಯದಲ್ಲಿ ಈ ರೀತಿಯ ಘಟನೆಗಳು ತುಂಬಾ ಹೆಚ್ಚಾಗುತ್ತಾನೇ ಇದೆ. ತುಂಬಾ ಹುಷಾರಾಗೇ ಇದೆ. ಪೊಲೀಸ್ ಅಧಿಕಾರಿಗಳಿಗೆ ಒಂದು ಸಲ್ಯೂಟ್ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.